ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ತುಲಾ ರಾಶಿಯವರ ಭವಿಷ್ಯ ನಿರ್ಮಾಣದಲ್ಲಿ ಸುವರ್ಣ ಕಾಲ ಆರಂಭ. ನಿಮಗೆಲ್ಲ ತಿಳಿದಿದೆ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಶನಿಗ್ರಹ, ಗುರುಗ್ರಹ, ರಾಹುಗ್ರಹ, ಕೇತುಗ್ರಹಗಳು ಬದಲಾವಣೆ ಆಗ್ತಾ ಇದ್ದು, ಈ ಗ್ರಹಗಳಲ್ಲಿ ಮೂರು ಗ್ರಹಗಳು ನಿಮಗೆ ಹೆಚ್ಚಿನ ಶುಭ ಫಲವನ್ನು ನೀಡಲಿದೆ. ಎಲ್ಲ ತುಲಾರಾಶಿಯವರಿಗೆ ಶುಭ ಕಾಲವಾಗಿರುತ್ತಾ? ಎಲ್ಲರೂ ಒಳ್ಳೆಯ ಫಲಗಳನ್ನು ಪಡೆದುಕೊಳ್ತಾರಾ? ಇದಕ್ಕಿರುವಂತಹ ಮುಖ್ಯವಾದಂತಹ ವಿಷಯಗಳೇನು? ಇದರ ಸಂಬಂಧಪಟ್ಟಂತೆ ನಿಮಗೆ ಕೆಲವು ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ. ತುಲಾರಾಶಿಯವರು ನೀವು ತಿಳಿದುಕೊಳ್ಬೇಕು, ನೀವು ನಿಮ್ಮ ಭವಿಷ್ಯ ನಿರ್ಮಾಣದಲ್ಲಿ ನಿಮ್ಮ ಮುಖ್ಯವಾದಂತಹ ಬಯಕೆಗಳನ್ನು ಗುರಿಯನ್ನಾಗಿಸಿ ಆಲೋಚನೆಗಳನ್ನು ಕಾರ್ಯರೂಪಕ್ಕೆ ತರುವಂತಹ ನೀವು ನಿಮ್ಮ ಭವಿಷ್ಯದ ಬಗ್ಗೆ, ನಿಮಗೆ ಮುಂದಿನ ಭವಿಷ್ಯ ನಿರ್ಮಾಣದ ಬಗ್ಗೆ ಕೆಲವು ವಿಷಯಗಳನ್ನಾದರೂ ತಿಳಿದುಕೊಳ್ಳಲೇಬೇಕಾದಂತಹ ವಿಷಯಗಳು ಇವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರುಗ್ರಹ ಬದಲಾವಣೆಯಾಗಿ ಭಾಗ್ಯಸ್ಥಾನದಲ್ಲಿ, ಅದೃಷ್ಟ ಸ್ಥಾನದಲ್ಲಿ, ಧರ್ಮಸ್ಥಾನದಲ್ಲಿ ಸಂಚಾರ ಮಾಡಲಿದ್ದಾರೆ. ಗುರುಗ್ರಹದಿಂದ ನೀವು ಬಹಳಷ್ಟು ಶುಭ ಫಲಗಳನ್ನು ಪಡೆದುಕೊಳ್ತೀರಾ. ಅಂದರೆ ದೇವಗುರು, ಅಂದರೆ ಗುರುವಿನ ಆಶೀರ್ವಾದಕ್ಕೆ ನೀವು ಒಳಗಾಗ್ತೀರಾ. ಎಲ್ಲರಿಗೂ ಒಂದೇ ರೀತಿಯಾದಂತಹ ಫಲಗಳು ಸಿಗುತ್ತವೆಯೇ ಅನ್ನೋದು ಬಹಳ ಮುಖ್ಯವಾಗಿ ನೀವು ವಿಷಯಗಳನ್ನು ಅರ್ಥೈಸಿಕೊಳ್ಬೇಕು. ಈಗಾಗಲೇ ತುಲಾರಾಶಿಯವರಿಗೆ ಗುರು ಗೋಚಾರದ ಫಲಗಳನ್ನು ಮತ್ತು ಶನಿ ಗೋಚಾರದ ಫಲಗಳನ್ನು ನಾನು ತಿಳಿಸಿದ್ದೇನೆ. ನೀವು ನನ್ನ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ನೋಡಬಹುದು. ಈಗ ಭವಿಷ್ಯ ನಿರ್ಮಾಣದಲ್ಲಿ ಮುಖ್ಯವಾದಂತಹ ವಿಷಯಗಳನ್ನು ತಿಳಿಸ್ತಾ ಇದ್ದೇನೆ. ಗುರುಗ್ರಹವು ಅದೃಷ್ಟ ಸ್ಥಾನದಿಂದ ನಿಮ್ಮ ಜನ್ಮರಾಶಿಯನ್ನು ವೀಕ್ಷಿಸ್ತಾರೆ. ಅಂದರೆ ನಿಮ್ಮ ಜನ್ಮರಾಶಿಯನ್ನು ವೀಕ್ಷಿಸುವುದು ನಿಮ್ಮ ಆಲೋಚನೆಗಳು, ನಿಮ್ಮ ವ್ಯಕ್ತಿತ್ವದ ಮೇಲೆ ಗುರುವಿನ ಪ್ರಭಾವ ಆಗಲಿದೆ. ಹಾಗೆಯೇ ನಿಮ್ಮ ಪ್ರಯತ್ನ ಸ್ಥಾನವನ್ನು, ನಿಮ್ಮ ಕಾನ್ಸಿಯಸ್ ಅನ್ನು, ಆ ಸ್ಥಾನವನ್ನು ಗುರುಗ್ರಹವು ವೀಕ್ಷಿಸ್ತಾರೆ. ಅದಲ್ಲದೆ ಪೂರ್ವ ಪುಣ್ಯ ಸ್ಥಾನ ಅಂದರೆ ಪಂಚಮ ಸ್ಥಾನವನ್ನು, ಕುಂಭರಾಶಿಯನ್ನು ಗುರುಗ್ರಹವು ವೀಕ್ಷಿಸ್ತಾರೆ. ಗುರುಗ್ರಹ ನವಮ ಸ್ಥಾನದಲ್ಲಿ ಸಂಚರಿಸುವಾಗ ಯಾವ ರೀತಿ ಆಕ್ಟಿವ್ ಆಗ್ತಾರೆ ಅನ್ನೋದು ಬಹಳ ಮುಖ್ಯವಾದಂತಹ ವಿಷಯ. ತುಲಾರಾಶಿಯವರು ಅರ್ಥ ಮಾಡ್ಕೋಬೇಕು. ನಿಮ್ಮ ಪೂರ್ವ ಜನ್ಮದಲ್ಲಿ ನೀವು ಮಾಡಿದಂತಹ ಪೂರ್ವ ಪುಣ್ಯ ಸ್ಥಾನವನ್ನು ಗುರುವೇ ವೀಕ್ಷಣೆ ಮಾಡ್ತಾರೆ. ಪೂರ್ವ ಜನ್ಮದಲ್ಲಿ ಮಾಡಿದಂತಹ ಉತ್ತಮ ಕಾರ್ಯಗಳ ಫಲಗಳು ಸಂಗ್ರಹಿಸಲ್ಪಟ್ಟಂತಹ ಆ ಫಲಗಳನ್ನು ಈ ಜನ್ಮದಲ್ಲಿ ಗುರುಗ್ರಹವು ಭಾಗ್ಯಸ್ಥಾನದಲ್ಲಿ ಸಂಚರಿಸುವಾಗ ಅನಾವರಣ ಮಾಡಲಿದೆ, ಮಾಡಲಿದ್ದಾರೆ. ಅಂತಹ ಫಲಗಳು ಅಂದರೆ ಪೂರ್ವಜನ್ಮದಲ್ಲಿ ಉತ್ತಮ ಕಾರ್ಯಗಳನ್ನು ಮಾಡಿದ್ದರ ಫಲವಾಗಿ ಸಂಗ್ರಹಿಸಲ್ಪಟ್ಟಂತಹ ಅದರ ಕರ್ಮ ಫಲಗಳನ್ನು, ಅದೃಷ್ಟದ ಫಲಗಳನ್ನು ಈ ಜನ್ಮದಲ್ಲಿ ಗುರುಗ್ರಹವು ಭಾಗ್ಯಸ್ಥಾನದಲ್ಲಿ ಸಂಚರಿಸುವಾಗ ನಿಮಗೆ ಫಲಗಳನ್ನು ನೀಡಲಿದ್ದಾರೆ. ಅಂದರೆ ಇಲ್ಲಿ ಉದಾಹರಣೆಯಾಗಿ ನಾನು ಯಾವ ರೀತಿ ನಿಮಗೆ ಅರ್ಥ ಮಾಡಿಸ್ತಾ ಇದ್ದೇನೆ ಅಂದರೆ, ನವಮ ಸ್ಥಾನ ಅಂದರೆ ಅದೃಷ್ಟ ಸ್ಥಾನ, ಭಾಗ್ಯಸ್ಥಾನ. ನವಮ ಸ್ಥಾನ ಅಂದರೆ ಹೈಯರ್ ಎಜುಕೇಷನ್ ಅನ್ನೋದನ್ನು ಇಲ್ಲಿ ನಾವು ಅರ್ಥೈಸ್ಕೊಳ್ಬೇಕು ಈ ಸ್ಥಾನದಲ್ಲಿ. ಮತ್ತು ತತ್ವ ತತ್ವಶಾಸ್ತ್ರ ಸಂಬಂಧಪಟ್ಟಂತೆ, ಅತೀಂದ್ರಿಯ ಸಂಬಂಧಪಟ್ಟಂತೆ, ಹಾಗೆಯೇ ಆಧ್ಯಾತ್ಮ ಸಂಬಂಧಪಟ್ಟಂತೆ ಇಲ್ಲಿ ಗುರುಗ್ರಹವು ಉತ್ತಮ ಫಲವನ್ನು ಹೆಚ್ಚಾಗಿ ನೀಡ್ತಾರೆ. ಯಾರಾದರೂ ಉತ್ತಮವಾದಂತಹ ವಿದ್ಯೆಯನ್ನು ಗಳಿಸುವಂತಹ ಪ್ರಯತ್ನದಲ್ಲಿ ನೀವಿದ್ದರೆ, ನೀವು ಹಿಂದಿನ ಜನ್ಮದಲ್ಲಿ ನೀವು ನಿಮ್ಮ ವಿದ್ಯಾಭ್ಯಾಸದಲ್ಲಿ ಉನ್ನತವಾದುದನ್ನು ನೀವು ಗಳಿಸಿದರೆ, ಅದರಲ್ಲಿ ಉತ್ತಮವಾದಂತಹ ಸಾಧನೆಯನ್ನು ನೀವು ಮಾಡಿದ್ದರೆ ಈ ಜನ್ಮದಲ್ಲಿ ನಿಮ್ಮ ಕಲಿಕೆಗೆ ಸುಲಭವಾಗಲಿದೆ. ಅಂದರೆ ಪೂರ್ವ ಜನ್ಮದಲ್ಲಿ ಕಲಿತಂತಹ ವಿದ್ಯೆಯು ಅದರ ಫಲಗಳನ್ನು ನೀವು ಏನು, ಅದೃಷ್ಟದ ಫಲಗಳನ್ನು ನೀವು ಏನು ಉಳಿಸಿರ್ತೀರಾ, ಆ ಫಲಗಳನ್ನು ಇಲ್ಲಿ ನೀವು ಪಡೆದುಕೊಳ್ಳುವಂತೆ ಆಗುತ್ತೆ. ಅಂದರೆ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಕೆಲವರಿಗೆ ಕೆಲವು ಕಾಲದಲ್ಲಿ ಕೆಲವು ಸಬ್ಜೆಕ್ಟ್ ಒಂದಿಷ್ಟು ಅವರು ನೋಡಿದ ತಕ್ಷಣ ಅರ್ಥ ಆಗುತ್ತೆ. ಇದರ ಕಾರಣ ಏನಂದರೆ ಅವರು ಅದಕ್ಕೆ ಬೇಕಾಗಿರುವಂತಹ ಅಭ್ಯಾಸವನ್ನು ಹಿಂದಿನ ಜನ್ಮದಲ್ಲಿಯೇ ಮುಗಿಸಿರ್ತಾರೆ.
ಈ ರೀತಿ ಕೆಲವರಲ್ಲಿ ಆಗೋದನ್ನು ನೀವು ನೋಡಿರ್ಬೋದು, ಕೇಳಿರ್ಬೋದು. ಆದರೆ ಎಲ್ಲರಿಗೂ ಸಾಧ್ಯವಿಲ್ಲ. ಏಕೆಂದರೆ ಎಲ್ಲರಿಗೂ ಮಹತ್ವವಾದದನ್ನು ಗಳಿಸುವಂತಹ ಯೋಗವೂ ಇರೋದಿಲ್ಲ ಮತ್ತು ಗಳಿಸುವಂತಹ ಪ್ರಯತ್ನವನ್ನು ಮಾಡೋದಿಲ್ಲ. ಮೂರೊತ್ತು ನಿದ್ದೆ ಮಾಡುವುದನ್ನು ಮಾಡ್ತಾರೆ. ಉದಾಸೀನ ಇರುವವರು, ಸೋಮಾರಿಗಳಿಗೆ ಇಂತೆಲ್ಲ ವಿಷಯಗಳು ಅರ್ಥ ಆಗೋದಿಲ್ಲ. ಯಾರು ತುಲಾರಾಶಿಯವರು ಸಾಧನೆಯನ್ನು ಮಾಡಬೇಕು ಅಂಥವರು ನಿರಂತರವಾದಂಥ ಎಫರ್ಟನ್ನು ನೀವು ಹಾಕಬೇಕಾಗತ್ತೆ. ಏನನ್ನು ಗಳಿಸಬೇಕು ಅದಕ್ಕೆ ನಿರಂತರವಾದಂತಹ ಎಫರ್ಟ್ ಇರಲೇಬೇಕಾಗತ್ತೆ. ಯಾಕೆ ಇಂತಹ ಪ್ರಯತ್ನವನ್ನು ನೀವು ಮಾಡಬೇಕಂದ್ರೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಆ ಎಫರ್ಟ್ ಅನ್ನುವುದೇ ಇಲ್ಲಿ ಧೈರ್ಯವಾಗಿರುತ್ತೆ. ಎಫರ್ಟ್ ಗಿವ್ ಕರೇಜ್ ಅಂದರೆ ಯಾವಾಗಲೂ ಈ ಪ್ರಯತ್ನ ಅನ್ನೋದು ನಿಮ್ಮ ಕಾರ್ಯ ಸಾಧನೆಗೆ ನಿಮ್ಮನ್ನೇ ಧೈರ್ಯವಂತರಾಗಿ ಮುನ್ನುಗ್ಗಿಸುತ್ತದೆ. ಮತ್ತು ಈ ಕಾಲದಲ್ಲಿ ವಿಭಿನ್ನತೆಯಿಂದ ನೀವು ಪ್ರಯತ್ನವನ್ನು ಪಡಬೇಕಾಗತ್ತೆ. ಏಕೆಂದರೆ ಇದು ಆಧುನಿಕವಾದಂತಹ ಕಾಲ, ಇಲ್ಲಿ ಎಲ್ಲದಕ್ಕೂ ಪೈಪೋಟಿ ಇದೆ. ಈ ವಿಭಿನ್ನವಾದಂತಹ ಪ್ರಯತ್ನದಿಂದ ನೀವು ಕಾರ್ಯ ಸಾಧನೆಯನ್ನು ಮಾಡಿಕೊಳ್ಬೇಕಾಗಿದೆ. ಕ್ರಿಯೇಟಿವಿಟಿ ಟೇಕ್ಸ್ ಕರೇಜ್ ಅನ್ನೋದನ್ನು ನೀವು ಕೇಳಿರ್ತೀರಾ. ಅಂತಹ ಒಂದು ವಿಭಿನ್ನವಾದಂತಹ ಕ್ರಿಯೇಟಿವಿಟಿ ಅನ್ನೋದು ನಿಮಗೆ ಇರಬೇಕಾಗತ್ತೆ. ಪ್ರಯತ್ನವನ್ನು ಮುಂದುವರಿಸಿ ನಿರಂತರವಾದ ಪ್ರಯತ್ನದಲ್ಲಿ ನೀವು ಸಾಧನೆಯನ್ನು ಮಾಡುವವರು ಆಗ್ತೀರಾ. ಎಲ್ಲರಿಗೂ ಉತ್ತಮವಾದಂತಹ ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಾ? ನೋಡಿ, ಪ್ರಯತ್ನಿಸಿದವರಿಗೆ ಮಾತ್ರವೇ ಇದು ಸಾಧ್ಯವಾಗುವುದು. ಇಲ್ಲಿ ಹೇಗೆ ನೀವು ಅರ್ಥೈಸ್ಕೊಳ್ಬೇಕಂದ್ರೆ ತುಲಾರಾಶಿಯವರು ಈಗ ಪ್ರಯತ್ನಿಸಿದ ತಕ್ಷಣವೇ ನಿಮಗೆ ಎಲ್ಲವೂ ಆಗಬೇಕು ಅಂದರೆ ಅದು ಸಾಧ್ಯವಿಲ್ಲ. ನೋಡಿ, ಆಲದ ಬೀಜ ಬಹಳ ಸಾಮಾನ್ಯವಾಗಿ ಕಾಣಿಸುತ್ತೆ, ಆದರೆ ಆ ಬೀಜವು ಸಸ್ಯವಾಗಿ ಅದು ಮರವಾಗಿ ಬೆಳೆದ ಮೇಲೆ ಅದರ ಒಂದು ಆಳ ಮತ್ತು ಅದರ ಒಂದು ಅಗಲವು ತಿಳಿಯುವಂಥದ್ದು. ಅಂದರೆ ಬಹಳ ದೊಡ್ಡ ಗಾತ್ರದ ಮರವು ಆಗುತ್ತೆ. ಆದರೆ ಅದು ಸಾಮಾನ್ಯವಾದಂತಹ ಬೀಜವು ಬೃಹದ್ ವೃಕ್ಷವಾಗಿ ಬೆಳೆದು ನಿಲ್ಲುತ್ತದೆ. ಅಂತಹ ಒಂದು ಸಾಧನೆಗೆ ತುಲಾರಾಶಿಯವರು ಮುಂದಾದರೆ ಮುಂದೊಂದು ದಿನ ನೀವು ಬೃಹದ್ವೃಕ್ಷವಾಗಿ ಖಂಡಿತವಾಗಿಯೂ ನಿಲ್ಲಬಹುದು. ನಿಮ್ಮ ಜೀವನವನ್ನು ಹತ್ತಾರು ಜನರು ಅಂದರೆ ನಿಮ್ಮ ಬಳಿ ಬರುವಂತೆ, ಅವರಿಗೆ ಸಲಹೆ ನೀಡುವಂತೆ, ಅವರಿಗೆ ಮಾರ್ಗದರ್ಶಕರಾಗಿ, ಅವರಿಗೆ ಸಹಾಯಕರಾಗಿ ನೀವು ನಿಮ್ಮ ಜೀವನವನ್ನು ನಡೆಸಬಹುದು. ಈ ರೀತಿ ನೀವು ಅರ್ಥ ಮಾಡ್ಕೋಬೇಕು. ಆದರೆ ಬಹಳಷ್ಟು ವಿಷಯಗಳಲ್ಲಿ ಗುರುಗ್ರಹವು ನೀವು ಪ್ರಯತ್ನಿಸಿದಂತಹ ಎಲ್ಲ ಕಾರ್ಯಗಳಿಗೆ ಇಲ್ಲಿ ಶುಭ ಫಲವನ್ನು ನೀಡಲಿದ್ದಾರೆ. ಅಂದರೆ ಯಾವುದೇ ಒಂದು ಸಮಸ್ಯೆಗಳು ಬರುತ್ತವೆಯೇ? ಬರಬಹುದು. ಬಂದಾಗ ಅವುಗಳನ್ನು ಶ್ರಮವಿಲ್ಲದೆ ಸುಲಭವಾಗಿ ನೀವು ಪರಿಹರಿಸಿಕೊಳ್ಳುವಂತೆ ಆಗುತ್ತೆ. ಮತ್ತು ಅಂಥ ಬಲವನ್ನು ಶನಿಗ್ರಹವು ಷಷ್ಠ ಸ್ಥಾನದಲ್ಲಿ ನೀಡಲಿದ್ದಾರೆ. ಇಲ್ಲಿ ಮುಖ್ಯವಾದಂತಹ ನಿಮ್ಮ ಒಂದು ಜೀವನದ ನಿರ್ಮಾಣದಲ್ಲಿ ಕೆಲವು ಹಂತಗಳನ್ನು ನೀವು ತಿಳಿದುಕೋಬೇಕಾಗುತ್ತೆ. ತುಲಾರಾಶಿಯವರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಆ ಒಂದು ನಡುವೆಯಲ್ಲಿ ಗುರುಗ್ರಹ ಭಾಗ್ಯಸ್ಥಾನದಲ್ಲಿ ಸಂಚರಿಸ್ತಾರೆ. ಅನಂತರ ದಶಮ ಸ್ಥಾನದಲ್ಲಿಯೂ ಸಂಚರಿಸ್ತಾರೆ. ಇಪ್ಪತ್ತಾರು ಮೇ ನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಮೇ ನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತೇಳರವರೆಗೂ ದಶಮ ಸ್ಥಾನದಲ್ಲಿ ಸಂಚರಿಸುವಾಗಲೂ ತುಲಾರಾಶಿಯಿಂದ ಹತ್ತನೇ ಸ್ಥಾನದಲ್ಲಿ ಗುರುಗ್ರಹ ಉಚ್ಚ ಸ್ಥಾನದಲ್ಲಿ ಸಂಚರಿಸುವಾಗಲೂ ಕೆಲವು ಉನ್ನತವಾದಂತಹ ಒಳ್ಳೆಯ ಶುಭ ಕರ್ಮಗಳನ್ನು, ಪುಣ್ಯ ಕಾರ್ಯಗಳನ್ನು ಮಾಡುವಂತಹ ಯೋಗವು ನಿಮಗೆ ಪ್ರಾಪ್ತಿಯಾಗುತ್ತೆ. ನೀವೇನು ಪ್ರಾರಂಭಿಸ್ತೀರ ಅದು ಮುಂದುವರಿಯುತ್ತೆ. ಅಲ್ಲಿಯೂ ಗುರುಗ್ರಹ ಶುಭ ಫಲವನ್ನು ನೀಡಲಿದ್ದಾರೆ. ಗುರು ಬಲ ಇರೋದಿಲ್ಲ, ಆದರೆ ಶುಭ ಸ್ಥಾನದಲ್ಲಿ ಸಂಚರಿಸೋದ್ರಿಂದ ಬಹಳಷ್ಟು ವಿಷಯಗಳಲ್ಲಿ ಒಳ್ಳೆಯ ಫಲಗಳು ನಿಮಗೆ ದೊರೆಯಲಿದೆ. ಆ ನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರ ಈ ಒಂದು ಅಂತರದಲ್ಲಿ ನಡೆಯುವಂತಹ ಆ ಗುರುಬಲವು ಲಾಭಸ್ಥಾನದಲ್ಲಿ ನಡೆಯುತ್ತೆ. ಅಂದರೆ ಗುರು ಪ್ರವೇಶ ಲಾಭಸ್ಥಾನಕ್ಕೆ ಆಗುತ್ತೆ. ಅಲ್ಲಿ ಗುರು ಸಂಚಾರವು ನಿಮಗೆ ಬಹಳಷ್ಟು ಲಾಭದ ಫಲಗಳನ್ನು ನೀಡ್ತಾರೆ. ಅಂದರೆ ಮೂರು ವರ್ಷಗಳ ಕಾಲ ಗುರುವಿನಿಂದ ನೀವು ಒಳ್ಳೆಯ ಫಲಗಳನ್ನು ಪಡೆದುಕೊಳ್ತೀರಾ. ಅದೇ ರೀತಿ ಶನಿಗ್ರಹವು ಷಷ್ಠ ಸ್ಥಾನದಲ್ಲಿ ಎರಡೂವರೆ ವರ್ಷದಿಂದ ಮೂರು ವರ್ಷದವರೆಗೂ ಅಲ್ಲಿ, ಅಂದರೆ ಷಷ್ಠ ಸ್ಥಾನ ಮೀನರಾಶಿಯಲ್ಲಿಯೇ ಶನಿಗ್ರಹವು ಸಂಚರಿಸಿ ಸಂಚರಿಸಲಿದ್ದಾರೆ. ಈ ಗ್ರಹದ ಈ ಗ್ರಹದಿಂದಲೂ ಬಹಳಷ್ಟು ನೀವು ಪ್ರಯತ್ನಿಸುವಂತಹ ಎಲ್ಲ ಶುಭ ಫಲಗಳ ಶುಭ ಫಲಗಳನ್ನು ಇಲ್ಲಿ ಶನಿಗ್ರಹ ನೀಡ್ತಾರೆ. ಅಂದರೆ ಪ್ರಯತ್ನವು ನಿಮಗೆ ನಿರಂತರವಾಗಿ ಮಾಡುವಂತೆ ಬಲವನ್ನು ನೀಡ್ತಾರೆ. ಒಟ್ಟಿನಲ್ಲಿ ಇಲ್ಲಿ ಈಗ ಶನಿಗ್ರಹ ಮತ್ತು ಗುರುಗ್ರಹ ಹೆಚ್ಚು ಮೂರು ವರ್ಷಗಳ ಕಾಲ ನಿಮಗೆ ಶುಭವನ್ನು ನೀಡ್ತಾರೆ. ಆದರೆ ಈ ಒಂದು ಕಾಲದಲ್ಲಿ ನೀವು ಹೇಗಿರಬೇಕು? ಸತ್ಯ ಧರ್ಮದಿಂದ ನಿಮ್ಮ ಜೀವನದ ಭವಿಷ್ಯವನ್ನು ನಿರ್ಮಾಣ ಮಾಡ್ಕೋಬೇಕು. ಯಾಕೆ ಅಂತ ಹೇಳಿದರೆ, ನೋಡಿ, ಈ ಮೂರು ವರ್ಷಗಳಲ್ಲದೆ ಆನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಶನಿಗ್ರಹವು ಷಷ್ಠ ಸ್ಥಾನದಿಂದ ನೀಚ ಸ್ಥಾನ ಸಪ್ತಮ ಸ್ಥಾನಕ್ಕೆ ಅಲ್ಲಿ ಸಂಚರಿಸ್ತಾರೆ. ಅಲ್ಲಿ ಕೆಲವು ತುಲಾರಾಶಿಯವರಿಗೆ ಶನಿಗ್ರಹದಿಂದ ಕೆಲವಾದರೂ ವಿಷಯಗಳು ಅಶುಭವಾಗಿ ನಡೆಯುತ್ತೆ. ಅದಲ್ಲದೆ ಎರಡು ಸಾವಿರದ ಮೂವತ್ತರಲ್ಲಿ ಟೂ ತೌಸಂಡ್ ತರ್ಟಿಯಲ್ಲಿ ತುಲಾರಾಶಿಯಿಂದ ಅಷ್ಟಮ ಸ್ಥಾನದಲ್ಲಿ ಶನಿಗ್ರಹವು ಸಂಚಾರ ಆಗ್ತಾರೆ. ಅಂದರೆ ಟೂ ತೌಸಂಡ್ ತರ್ಟಿಯಲ್ಲಿ ಅಷ್ಟಮದಲ್ಲಿ ಸಂಚರಿಸುವಾಗ ನೀವು ಇಲ್ಲಿ ಏನೇನೆಲ್ಲ ಪ್ರಯತ್ನಿಸಿ ನೀವು ನಿಮ್ಮ ಭವಿಷ್ಯವನ್ನು ನಿರ್ಮಿಸಿಕೊಂಡಿರ್ತೀರಾ, ಅದು ಒಳ್ಳೆಯ ಮಾರ್ಗದಲ್ಲಿ ಯಾವುದೇ ಸಮಸ್ಯೆಗಳು ಇಲ್ಲದೆ ನೀವು ನಿರ್ಮಿಸಿಕೊಂಡಿದ್ದರೆ ಅದು ಖಂಡಿತವಾಗಿಯೂ ಉಳಿಯುತ್ತೆ. ಆದರೆ ಅನ್ಯಾಯ ಮಾರ್ಗವಾಗಿ ಅಥವಾ ಇನ್ನೊಬ್ಬರಿಗೆ ನೋವನ್ನು ನೀಡಿ ಅವರ ಜೀವನವನ್ನು ನಾಶ ಮಾಡಿ ನೀವೇನಾದರೂ ನಿಮ್ಮ ಭವಿಷ್ಯವನ್ನು ನಿರ್ಮಿಸಿಕೊಂಡಿದ್ದರೆ ಅಥವಾ ಕಾನೂನು ಬಾಹಿರವಾಗಿ ಕೆಲಸ ಕಾರ್ಯಗಳನ್ನು ಮಾಡಿ ನೀವು ಈ ಒಂದು ಕಾಲದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದರೆ ಖಂಡಿತವಾಗಿಯೂ ಎರಡು ಸಾವಿರದ ಮೂವತ್ತರಲ್ಲಿ ಬರುವಂತಹ ಅಷ್ಟಮ ಶನಿ ಆ ಸಂದರ್ಭದಲ್ಲಿ ನಿಮ್ಮ ಜೀವನವು ಎಷ್ಟೇ ಮೇಲಿದ್ದರೂ ಬಹಳಷ್ಟು ಕೆಳಗೆ ಇಳಿಯುವಂತಹ, ಅರಮನೆಯಲ್ಲಿದ್ದರೂ ಸೆರೆಮನೆಗೆ ಹೋಗುವಂತಹ ಇಂಥ ಫಲವನ್ನು ಅಲ್ಲಿ ಶನಿ ನೀಡ್ತಾರೆ. ಹಾಗಾಗಿ ನೀವು ಅರ್ಥ ಮಾಡಿಕೊಳ್ಬೇಕು, ನಿಮ್ಮ ಜೀವನವನ್ನು ಸರಿಯಾದಂತಹ ಮಾರ್ಗದಲ್ಲಿ ಹಿಗ್ಗದೆ, ಅತಿಯಾಗಿ ನೀವು ಮೆರೆಯದೆ ನಿಮ್ಮ ಜೀವನವನ್ನು ನೀವು ನಿರ್ಮಾಣ ಮಾಡ್ಕೋಬೇಕಾಗಿದೆ. ಒಳ್ಳೆ ಫಲಗಳು ಸಿಗ್ತಾ ಇದೆ. ವಿಶ್ವಶಕ್ತಿಗೆ ಶರಣಾಗಿ ವಿಶ್ವಶಕ್ತಿಯೊಂದಿಗೆ ಒಳ್ಳೆಯ ಒಂದು ಅಂತರ ಸಂಬಂಧವನ್ನು ನೀವು ಅಭಿವೃದ್ಧಿಯನ್ನು ಪಡಿಸಿಕೊಳ್ಳಿ. ಇತರರಿಗೆ ಸಹಾಯವನ್ನು ಮಾಡಿ. ಭಗವಂತರು ಇತರರೊನ್ ಇತರರಲ್ಲಿಯೂ ಸರ್ವ ಕಡೆಯಲ್ಲಿಯೂ ಇರುವುದರಿಂದ ಎಲ್ಲರೊಂದಿಗೂ ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಬೇಕಾಗಿದೆ. ಅದಲ್ಲದೆ ನೀವು ಇನ್ನೂ ಮುಖ್ಯವಾದಂತಹ ವಿಷಯವನ್ನು ಅರ್ಥ ಮಾಡ್ಕೋಬೇಕು. ತುಲಾರಾಶಿಯವರಿಗೆಲ್ಲರಿಗೂ ಒಳ್ಳೆಯ ಸುವರ್ಣಕಾಲ ಆಗಿರುತ್ತಾ? ಖಂಡಿತ ಇಲ್ಲ. ಗುರುಬಲವಿದ್ದರೂ ಶನಿ ಬಲವಿದ್ದರೂ ಗ್ರಹಗಳು ಯೋಗ ಫಲವನ್ನು ನೀಡ್ತಾ ಇದ್ದರೂ ಎಲ್ಲರಿಗೂ ಕೆಟ್ಟದ್ದು ಆಗುವುದೇ ಇಲ್ವಾ, ಎಲ್ಲರಿಗೂ ಒಳ್ಳೆಯದೇ ಆಗುತ್ತಾ ಅನ್ನುವುದಕ್ಕೆ ನಾನು ಒಂದು ಉದಾಹರಣೆ ಜಾತಕವನ್ನು ನಿಮಗೆ ಇಲ್ಲಿ ಅರ್ಥ ಮಾಡುವುದಕ್ಕೆ ಹೇಳ್ತಾ ಇದ್ದೇನೆ, ತಿಳಿಸ್ತಾ ಇದ್ದೇನೆ.
ಈ ಒಂದು ಜಾತಕದವರು ನಾನಿಲ್ಲಿ ಏನು ತೋರಿಸ್ತಾ ಇದ್ದೇನೆ, ಈ ಜಾತಕದವರು ಮೇಷರಾಶಿ ಆಗಿದ್ದಾರೆ. ನಿಮಗೆಲ್ಲ ಗೊತ್ತು, ಮೇಷರಾಶಿಯವರು ಕಳೆದ ವರ್ಷದಲ್ಲಿ ಅವರಿಗೆ ಗುರು ಗುರುಬಲ ಇತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ, ಮತ್ತು ಶನಿಯು ಲಾಭಸ್ಥಾನದಲ್ಲಿ ಸಂಚರಿಸ್ತಾ ಇದ್ದರು. ಗುರುಬಲ ಮತ್ತು ಶನಿ ಬಲವು ಇತ್ತು ಅನ್ನೋದು ನಿಮಗೆ ಗೊತ್ತಿದೆ. ಕಳೆದ ವರ್ಷ ನಮ್ಮ ಒಂದು ಗೋಚಾರದ ಫಲಗಳಲ್ಲಿ ಕೆಲವರನ್ನು ನೀವು ಕೆಲವು ಜ್ಯೋತಿಷಿಗಳು ಮೇಷರಾಶಿಯವರಿಗೆ ರಾಜಯೋಗ ಮುಟ್ಟಿದ್ದೆಲ್ಲ ಹೀಗಾಗುತ್ತೆ, ಚಿನ್ನ ಆಗುತ್ತೆ, ಈ ರೀತಿ ತಿಳಿಸಿರ್ತಾರೆ. ಇದು ನಿಮ್ಮ ಮೇಷರಾಶಿಯವರಿಗೆ ಎಲ್ಲರಿಗೂ ತಿಳಿದಿರುತ್ತೆ, ಇತರರಿಗೂ ತಿಳಿದಿರುತ್ತೆ. ಈ ಒಂದು ತಿಳಿಸುವಿಕೆಯಲ್ಲಿ ನೋಡಿ, ಅಂದರೆ ಎಲ್ಲರಿಗೂ ಹಾಗೆ ಆಗ ಆಗುವುದಿಲ್ಲ ಅನ್ನುವುದಕ್ಕೆ ನಾನಿಲ್ಲಿ ನಿಮಗೆ ಉದಾಹರಣೆಯಾಗಿ ತಿಳಿಸ್ತಾ ಇರುವಂಥದ್ದು. ಈ ವ್ಯಕ್ತಿಯು ಹದಿನೇಳು ಮೂರು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಜನನ ಆಗ್ತಾರೆ. ಇವರು ನಮ್ಮ ಕರ್ನಾಟಕದ ದೈವ ಕ್ಷೇತ್ರವಾದಂತಹ ಕೊಲ್ಲೂರಿನಲ್ಲಿ ಜನನ ಆಗ್ತಾರೆ. ಬಹಳ ಮುಖ್ಯವಾದವರಂತಹ ಒಂದು ಇದು ಜಾತಕವೂ ಆಗಿದೆ. ಇವರ ಜನನ ಅಲ್ಲಿ ಆಗುತ್ತೆ. ಇವರ ಜನನ ಪ್ರಕಾರವಾಗಿ ಮೇಷರಾಶಿ ಆಗಿ ಇವರ ಲಗ್ನ ಮಿಥುನ ಲಗ್ನ ಆಗಿದೆ. ಮಿಥುನ ಲಗ್ನವಾಗಿ ಇವರಿಗೆ ಈ ಈ ಈ ಗೋಚಾರದಲ್ಲಿ ಶುಭ ಫಲಗಳಿದ್ದರೂ ಇವರಿಗೆ ಯಾಕೆ ಬಹಳಷ್ಟು ಕೆಟ್ಟ ಫಲವನ್ನು ಅನುಭವಿಸುವಂತಹ ಯೋಗ ನಿರ್ಮಾಣ ಆಯಿತು ಅನ್ನೋದನ್ನು ನೀವು ತಿಳಿದುಕೊಳ್ಬೇಕು. ಇಲ್ಲಿ ರಾಶಿಗಿಂತ ಲಗ್ನದ ಮಹತ್ವವನ್ನು ನೀವು ತಿಳಿಬೇಕು. ಅದಲ್ಲದೆ ದಶಾಭುಕ್ತಿಗಳ ಮಹತ್ವವನ್ನು ನೀವಿಲ್ಲಿ ತಿಳಿಬೇಕು. ದಶಾಭುಕ್ತಿಗಳಲ್ಲಿ ಇವರಿಗೆ ಚಂದ್ರ ದಶೆಯ ಕೊನೆ ಭಾಗದಲ್ಲಿ ಸೂರ್ಯ ಭುಕ್ತಿಯ ಕಾಲವು ನಡೀತಾ ಇರುತ್ತೆ. ಚಂದ್ರಗ್ರಹವು ಇವರ ಜನ್ಮಜಾತಕ ಮಿಥುನ ಲಗ್ನಕ್ಕೆ ಮಾರಕಾಧಿಪತಿ ಮತ್ತು ಚಂದ್ರನಿಂದ ಸೂರ್ಯಗ್ರಹವು ಹನ್ನೆರಡನೇ ವ್ಯಯಸ್ಥಾನದಲ್ಲಿ ಇರುವುದರಿಂದ ಇವರ ಭುಕ್ತಿಕಾಲಗಳಲ್ಲಿ ಅಪಾಯವನ್ನು ನೀಡ್ತಾರೆ ಅನ್ನುವುದು ಜ್ಯೋತಿಷ್ಯ ಶಾಸ್ತ್ರವು ತಿಳಿಸುತ್ತೆ. ಅಂದರೆ ಯಾವುದೇ ದಶ ದಶೆ ನಡೀತಾ ಇದ್ದರೆ ಆ ದಶೆ ಗ್ರಹವು ನಿಂತಹ ಸ್ಥಾನದಿಂದ ಭುಕ್ತಿ ಗ್ರಹವು ಹನ್ನೆರಡನೇ ಸ್ಥಾನದಲ್ಲಿದ್ದರೆ ಅಶುಭ ಫಲಗಳು ಅನ್ನುವುದನ್ನು ಇಲ್ಲಿ ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತೆ.
ಸೂರ್ಯ ಭುಕ್ತಿ ಕಾಲ ನೋಡಿ, ಸೂರ್ಯ ಭುಕ್ತಿ ಕಾಲದಲ್ಲಿ ಸೂರ್ಯನಿಗಿಂತ ಇಲ್ಲಿ ಫಲವನ್ನು ನೀಡಿರುವುದು ಕುಜಗ್ರಹ. ಏಕೆಂದರೆ ಸೂರ್ಯಗ್ರಹದೊಂದಿಗೆ ಕುಜಗ್ರಹನ ಯುತಿಯನ್ನು ನೀವು ಇಲ್ಲಿ ನೋಡ್ಬೋದು. ಕುಜ ಮತ್ತು ಸೂರ್ಯಗ್ರಹ ಒಂದೇ ರಾಶಿಯಲ್ಲಿದ್ದು ಡಿಗ್ರಿಯಲ್ಲಿ ಅಂತರ ಇದೆ, ಆದರೂ ಈ ಗ್ರಹಗಳು ಇಲ್ಲಿ ಪ್ರಭಾವವನ್ನು ಮಾಡಿವೆ. ಕುಜಗ್ರಹ ಕುಜಗ್ರಹವು ಷಷ್ಠಾಧಿಪತಿಯಾಗಿ ಷಷ್ಠಾಧಿಪತಿಯಾಗಿ ಸೂರ್ಯಗ್ರಹನೊಂದಿಗೆ ಜೊತೆಯಲ್ಲಿ ಇದ್ದು ಇಲ್ಲಿ ಯಾವ ರೀತಿ ಸಮಸ್ಯೆ ಆಗಿದೆ ಅವರ ಜೀವನಕ್ಕೆ ಅಂದರೆ, ಇವರು ಇವರ ಫ್ರೆಂಡ್ ಜೊತೆ ಹೋಗ್ತಾ ಇರುವಾಗ ಹಿಂದುಗಡೆ ವೆಹಿಕಲಲ್ಲಿ ಬೈಕಲ್ಲಿ ಕೂತಿರ್ತಾರೆ. ಯಾವುದೋ ಒಂದು ಗಾಡಿ ಹಿಂದೆಂದ ಬಂದು ಅದು ಆಕ್ಸಿಡೆಂಟ್ ಮಾಡುತ್ತೆ. ಅದರ ಒಂದು ಪರಿಣಾಮವಾಗಿ ಅವರ ಎರಡೂ ಕಾಲುಗಳಿಗೆ ಬಲವಾದಂತಹ ಏಟು ಬಿದ್ದು ಸುಮಾರು ಆರು ಏಳು ತಿಂಗಳುಗಳ ಕಾಲ ಇವರು ಬೆಡ್ಡಲ್ಲೇ ಇರಬೇಕಾಗತ್ತೆ. ಒಂದು ಹೆಜ್ಜೆಯು ಎತ್ತಿ ನೆಲಕ್ಕೆ ಇಡುವಂತಹ ಪರಿಸ್ಥಿತಿಯು ಅವರಿಗೆ ಇರೋದಿಲ್ಲ. ಅವರನ್ನು ನೋಡಿಕೊಳ್ಳುವಂತಹ ನರ್ಸ್ಗೆ ಇಪ್ಪತ್ತೈದು ಮೂವತ್ತು ಸಾವಿರ ಕೊಟ್ಟು ಅವರನ್ನು ನೋಡಿಕೊಳ್ಳುವವರು ಇರ್ತಾರೆ. ಈ ರೀತಿಯಾದಂತಹ ಪರಿಸ್ಥಿತಿ ಅವರಿಗೆ ಅಲ್ಲಿ ನಿರ್ಮಾಣ ಆಗುತ್ತೆ. ಇಲ್ಲಿ ಗುರುಬಲ ಇದೆ ಗೋಚಾರದಲ್ಲಿ, ಶನಿ ಬಲ ಇದೆ. ಆದರೆ ಈ ದಶೆ ಮತ್ತು ಭುಕ್ತಿನಾಥರು ಇಂಥ ಫಲವನ್ನು ಅವರಿಗೆ ನೀಡಿದ್ದಾರೆ. ಇಲ್ಲಿ ಈ ಈ ರೀತಿ ಕುಜಗ್ರಹ ಕುಜಗ್ರಹ ಅಂದ್ರೇ ನೀವಿಲ್ಲಿ ನಿಮಗೆ ಗೊತ್ತೇ ಇರುತ್ತೆ, ಕುಜಗ್ರಹ ಅಂದರೆ ಆಕ್ಸಿಡೆಂಟ್ ಮಾಡುವಂತಹ ಗ್ರಹ, ಗಾಯವನ್ನು ಮಾಡುವಂತಹ ಒಂದು ಕುಜನ ಕಾರಕತ್ವಗಳಲ್ಲಿ ಬರುವಂಥದ್ದು. ಈ ರೀತಿ ಫಲವನ್ನು ಇಲ್ಲಿ ಕುಜನೇ ನೀಡಿರುವಂಥದ್ದು. ರಕ್ತ ಬರಬೇಕು ಇಲ್ಲಿ, ಈ ರೀತಿ ಫಲವನ್ನು ಇಲ್ಲಿ ಈ ಗ್ರಹವು ಮತ್ತು ಸೂರ್ಯ ಭುಕ್ತಿ ಕಾಲದಲ್ಲಿ ಸೂರ್ಯವು ಚಂದ್ರನಿಂದ ಹನ್ನೆರಡನೇ ಸ್ಥಾನದಲ್ಲಿ ಇದ್ದಾಗ ಜೀವಕ್ಕೆ ಅಪಾಯ, ಜೀವನಕ್ಕೆ ಅಪಾಯವನ್ನು ನೀಡುವಂತಹ ಫಲವನ್ನು ಇಲ್ಲಿ ನೀಡಿದ್ದಾರೆ. ಈ ಗ್ರಹಗಳು ಕುಜಗ್ರಹ ಮಿಥುನ ಲಗ್ನಕ್ಕೆ ಷಷ್ಠಾಧಿಪತಿಯಾಗಿ, ಮಿಥುನ ಲಗ್ನಕ್ಕೆ ಶತ್ರುಗ್ರಹವಾಗಿ ಈ ಗ್ರಹಗಳು ಒಳ್ಳೆಯ ಫಲವನ್ನು ನೀಡುವುದಿಲ್ಲ. ಮತ್ತು ಪಾದಕ್ಕೆ ಇವರಿಗೆ ಯಾಕೆ ಅಲ್ಲಿ ಈ ರೀತಿ ಆಗಿದೆ ಅಂದರೆ, ಕಾಲಪುರುಷನ ಅಂಗಗಳಲ್ಲಿ ಮೀನರಾಶಿಯು ಪಾದ ಕಾಲುಗಳನ್ನು ತಿಳಿಸುತ್ತದೆ ಮತ್ತು ಆ ಸ್ಥಾನಾಧಿಪತಿಯಾದಂತಹ ಗುರುಗ್ರಹವು ಷಷ್ಠ ಸ್ಥಾನ ವ್ಯಾಧಿ ರೋಗ ಋಣವನ್ನು ನೀಡುವಂತಹ ಆ ಸ್ಥಾನವನ್ನು ಆ ಸ್ಥಾನದಲ್ಲಿ ಗುರುಗ್ರಹವು ಇರುವುದರಿಂದ ಹೀಗೆ ಆಗಿದೆ. ಮತ್ತು ಯಾವ ದಿನಾಂಕದಲ್ಲಿ ಇವರಿಗೆ ಆಗಿದೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಮಾಸದ ಇಪ್ಪತ್ತೆಂಟನೇ ದಿನಾಂಕ ಒಂಬತ್ತು ಗಂಟೆಯ ಹೆಚ್ಚು ಕಡಿಮೆ ಆ ಸಮಯಕ್ಕೆ ಆಗಿದೆ. ಅಂದರೆ ಇಲ್ಲಿ ಇಪ್ಪತ್ತೆಂಟು ಅನ್ನುವಂತಹ ಸಂಖ್ಯೆಯು ಇವರ ಹುಟ್ಟಿದ ದಿನಾಂಕಕ್ಕೆ ಆಪೋಸಿಟ್ ಆಗಿ ಇಲ್ಲಿ ಕೆಲಸ ಮಾಡಿದೆ. ಅರ್ಥ ಮಾಡ್ಕೋಬೇಕು ನೀವು. ಸೆವೆಂಟೀನ್ ಇವರ ಬರ್ತ್ ನಂಬರ್ಗೆ ಆ ಟ್ವೆಂಟಿ ಏಯ್ಟ್ ಆಕ್ಸಿಡೆಂಟ್ ಆದಂತಹ ಆ ದಿನ ಆ ಟ್ವೆಂಟಿ ಏಯ್ಟ್ ಅಂದರೆ ಟು ಪ್ಲಸ್ ಏಯ್ಟ್ ಒನ್ ಇದು ಆಪೋಸಿಟ್ ಆಗಿ ಇಲ್ಲಿ ಕೆಲಸ ಮಾಡಿದೆ. ಮತ್ತು ಇವರ ನಕ್ಷತ್ರಕ್ಕೆ ಅಶ್ವಿನಿ ನಕ್ಷತ್ರಕ್ಕೆ ಅಂದಿನ ನಕ್ಷತ್ರವು ವಿಪತ್ತಾರೆಯಾಗಿ ಉತ್ತರಾಷಾಢ ನಕ್ಷತ್ರವು ಇತ್ತು. ಅಂದರೆ ಈ ಈ ನಕ್ಷತ್ರವು ಅಶುಭವನ್ನು ಇಲ್ಲಿ ನೀಡಿದೆ. ಇದೆಲ್ಲವನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಗುರುಬಲ ಇದ್ದರೂ ಶನಿಬಲ ಇದ್ದರೂ ಈ ವ್ಯಕ್ತಿಯ ಒಂದು ಜೀವನವನ್ನು ನೋಡುವಾಗ ಯಾಕೆ ಹೀಗಾಯಿತು, ಮುಖ್ಯವಾಗಿ ದಶೆ ಭುಕ್ತಿಯೇ ಮುಖ್ಯ ಕಾರಣ ಮತ್ತು ಅವರ ಲಗ್ನದಿಂದ ಇರುವಂತಹ ಗ್ರಹಗಳ ಈ ಒಂದು ಯುತಿ, ಈ ಗ್ರಹಗಳ ಒಂದು ಗ್ರಹಗಳೇ ಕಾರಣ ಆಗಿದ್ದಾರೆ. ಹಾಗಾಗಿ ತುಲಾರಾಶಿಯವರಿಗೆ ಗುರುಬಲ ಇದೆ, ಶನಿಬಲವೂ ಇದೆ ಮತ್ತು ಕೇತುಗ್ರಹವು ಒಳ್ಳೆಯ ಫಲವನ್ನು ನೀಡ್ತಾರೆ. ಈ ಎಲ್ಲರಿಗೂ ಇದು ಸಾಧ್ಯವಾಗುತ್ತಾ? ಖಂಡಿತ ಎಲ್ಲರಿಗೂ ಸಾಧ್ಯವಿಲ್ಲ. ಯಾರಿಗೆ ಯೋಗಕಾರಕರ ಭುಕ್ತಿ ನಡೀತಾ ಇದೆ, ಯಾರಿಗೆ ಯೋಗಕಾರಕರ ಗ್ರಹಗಳು ಇಂಥ ಶುಭ ಫಲವನ್ನು ನೀಡುವಂತೆ ಅವರ ಜನ್ಮ ಜಾತಕದಲ್ಲಿ ನಿರ್ಮಾಣ ಆಗಿದ್ದರೆ ಈ ಗೋಚಾರದ ಗ್ರಹಗಳು ಬಹಳಷ್ಟು ಬಲವನ್ನು ನೀಡಿ ಅವರಿಗೆ ಉತ್ತಮವಾದಂತಹ ಯೋಗವು ಅಲ್ಲಿ ಆ್ಯಕ್ಟಿವ್ ಆಗುತ್ತೆ. ಅರ್ಥ ಮಾಡ್ಕೋಬೇಕು. ಉನ್ನತವಾದಂತಹ ವಿದ್ಯಾಭ್ಯಾಸವನ್ನು ಪಡೆಯುವಂತಹ ಯೋಗವನ್ನು ಅವರು ಜನ್ಮಜಾತಕದಲ್ಲಿ ಅಲ್ಲಿ ಇದ್ದಾಗ ಈ ಗ್ರಹಗಳು ಗೋಚಾರದಲ್ಲಿ ಶುಭ ಶುಭ ಸ್ಥಾನದಲ್ಲಿ ಸಂಚರಿಸುವಾಗ ಅವರ ಪ್ರೀವಿಯಸ್ ಜನ್ಮದ ಶುಭ ಫಲಗಳು ಏನಿರುತ್ತೆ ಅದರ ಒಂದು ಪ್ರಭಾವದಿಂದಾಗಿ ಇವರು ಈ ಜನ್ಮದಲ್ಲಿ ಬಹಳಷ್ಟು ಒಳ್ಳೆಯ ಸಾಧನೆಯನ್ನು ಮಾಡುವಂತೆ ಇಲ್ಲಿ ಗ್ರಹಗಳು ಫಲವನ್ನು ನೀಡ್ತಾರೆ. ನೋಡಿ, ಈ ಒಂದು ಉದಾಹರಣೆ ಏನು ಜನ್ಮ ಜಾತಕವನ್ನು ನಾನು ತಿಳಿಸ್ತೇನೆ ನಿಮಗೆ. ಅವರು ಅಂದರೆ ಒಂದು ಒಳ್ಳೆಯ ಮನೆತನದಲ್ಲಿ ಜನನ ಆಗಿದ್ದು, ಅವರ ಮಾತಾಪಿತೃಗಳು ಒಳ್ಳೆಯ ಒಂದು ಜ್ಞಾನವುಳ್ಳವರಾಗಿದ್ದು ಇವರಿಗೆ ಈ ಥರ ಆಗಿದೆ. ಅಂದರೆ ವೇದಾಧ್ಯಯನವನ್ನು ಮಾಡಿದವರಾಗಿದ್ದು, ಆಗಮ ಶಾಸ್ತ್ರವನ್ನು ತಿಳಿದವರಾಗಿದ್ದು, ಆ ಒಂದು ವೈದಿಕ ಪೂಜೆಗಳಲ್ಲಿ ಇರುವವರೇ ಆಗಿದ್ದು, ಆದರೂ ಇಲ್ಲಿ ಈ ರೀತಿ ಈ ಒಂದು ಈ ಜಾತಕದವರಿಗೆ ಇಂಥ ಒಂದು ಅಶುಭವೂ ಆಗಿದೆ. ಇದರಲ್ಲಿ ಬಹಳಷ್ಟು ಬೇರೆ ಬೇರೆ ವಿಷಯಗಳನ್ನು ನಾವು ತಿಳಿಬೇಕಾಗತ್ತೆ. ಇಂಥದ್ದು ಯಾಕಾಯಿತು, ಕುಟುಂಬ ಮತ್ತು ಅವರ ಕುಲದೇವರು ಮತ್ತು ಅವರು ನಡೆದುಕೊಂಡು ಬಂದಂತಹ ದೇವರು, ಈ ಸಂಬಂಧ ಎಲ್ಲ ವಿಷಯಗಳನ್ನು ನಾವು ತಿಳಿಬೇಕಾಗತ್ತೆ. ಇಲ್ಲಿ ಈ ಒಂದು ಈ ಒಂದು ಜಾತಕಕ್ಕೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ ಒಂದು ಇಪ್ಪತ್ತು ದಿನದ ಹಿಂದೆಯಿಂದಲೇ ಅವರಿಗೆ ಸಲಹೆಯನ್ನು ನೀಡ್ತಾ ಬಂದಿದ್ದೇನೆ. ನಾನು ಅವರ ಕಾಂಟ್ಯಾಕ್ಟಲ್ಲಿ ಇದ್ದೇನೆ. ಅಂದರೆ ನೋಡಿ, ಯಾವಾಗ ವ್ಯಕ್ತಿಯು ಬಹಳಷ್ಟು ಜೀವನವನ್ನೇ ಕಳೆದುಕೊಂಡಂತೆ ದುಃಖಿತರಾಗಿರ್ತಾರೆ, ಅಂಥವರನ್ನು ನಾವು ಜೀವನಕ್ಕೆ ಸ್ಫೂರ್ತಿಯನ್ನು ನೀಡುವಂಥದ್ದು, ಒಳ್ಳೆಯ ಮಾರ್ಗವನ್ನು ತಿಳಿಸುವಂಥದ್ದು ಅವರ ಜೀವನಕ್ಕೆ ಬದುಕುವುದಕ್ಕೆ ಕಾರಣವಾಗುತ್ತೆ. ಫಲಾನುಫಲಗಳನ್ನು ಭಗವಂತ ನೀಡ್ತಾರೆ. ಹಾಗಾಗಿ ಇಂಥ ಕೆಲಸಗಳಲ್ಲಿ ನಾನು ಬಹಳಷ್ಟು ದೇವರ ಕೆಲಸ ಅಂದುಕೊಂಡು ನಾನು ಸಲಹೆಗಳನ್ನು ನೀಡ್ತೇನೆ. ತುಲಾರಾಶಿಯವರು ನೀವು ಅರ್ಥ ಮಾಡ್ಕೋಬೇಕು, ನಿಮ್ಮ ಪೂರ್ವಜನ್ಮದ ಫಲವು ಏನಾಗಿರುತ್ತೆ ಅಂದರೆ ನೀವು ಶುಭ ಕರ್ಮಗಳನ್ನು ಮಾಡಿ ಸಂಗ್ರಹಿಸಲ್ಪಟ್ಟಂತಹ ಫಲಗಳು ಇಲ್ಲಿ ಈ ಜನ್ಮದಲ್ಲಿ ಈ ಕಾಲದಲ್ಲಿ ಆ್ಯಕ್ಟಿವ್ ಆಗುತ್ತೆ. ನೀವು ಒಳ್ಳೆಯ ಮನಸ್ಸಿನಿಂದ ನೀವು ಆ ಕಾರ್ಯಗಳನ್ನು ಮಾಡಿ ಒಳ್ಳೆಯ ಫಲಗಳನ್ನು ಪಡೆದುಕೊಳ್ಳಿ. ಇತರರಿಗೂ ಒಳ್ಳೆಯದನ್ನು ಬಯಸಿ, ಬೇರೆಯವರಿಗೆ ನೀವು ಕೆಟ್ಟದ್ದನ್ನು ಮಾಡಿ ಕೆಟ್ಟದ್ದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದರೆ ಮತ್ತೆ ಪ್ರಕೃತಿ ನಿಮಗೆ ಕೆಟ್ಟದ್ದನ್ನು ನೀಡುತ್ತೆ. ಈ ಒಂದು ವಿಷಯಗಳನ್ನು ಅರ್ಥ ಮಾಡಿಕೊಂಡು ತುಲಾರಾಶಿಯವರು ನಿಮ್ಮ ಭವಿಷ್ಯವನ್ನು ನೀವು ರೂಪಿಸ್ಕೊಳ್ಬೇಕಾಗಿದೆ. ಏಕೆಂದರೆ ಎರಡು ಸಾವಿರದ ಮೂವತ್ತರಲ್ಲಿ ಶನಿಗ್ರಹವು ಅಷ್ಟಮಕ್ಕೆ ಬರೋದ್ರಿಂದ ಅಲ್ಲಿ ಶನಿ ಅಶುಭ ನೀಡ್ತಾರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಶನಿ ಸಪ್ತಮಕ್ಕೆ ಬರುವಾಗ ಅಲ್ಲಿಯೂ ಹೆಚ್ಚು ಶುಭವನ್ನು ನೀಡೋದಿಲ್ಲ. ಅಷ್ಟಮದಲ್ಲಿ ಎರಡು ಸಾವಿರದ ಮೂವತ್ತರಲ್ಲಿ ಶನಿಗ್ರಹ ಅಷ್ಟಮಕ್ಕೆ ಬರುವಾಗ ಅಲ್ಲಿ ಸಂಚರಿಸುವಾಗ ಆಗಾಗಲೇ ಅಲ್ಲಿ ಅಂದರೆ ಕೇತುಗ್ರಹದ ಸಂಚಾರವು ಅಲ್ಲಿ ಆಗುತ್ತೆ. ಅಲ್ಲಿ ಮತ್ತು ಗುರುಗ್ರಹವು ದ್ವಿತೀಯ ಸ್ಥಾನದಲ್ಲಿ ಸಂಚರಿಸಿದರೂ ಶನಿಗ್ರಹ ಕೇತುಗ್ರಹ ಈ ಒಂದು ಸಂಬಂಧೊಂದು ಸಂಬಂಧದೊಂದಿಗೆ ಅಲ್ಲಿ ಸಂಚಾರಗಳು ನಡೀತಾ ಇರುತ್ತೆ. ರಾಹುಗ್ರಹವು ದ್ವಿತೀಯ ಸ್ಥಾನದಲ್ಲಿ ಸಂಚರಿಸ್ತಾ ಇರ್ತಾರೆ. ಅಂದರೆ ಈ ಒಂದು ಯುತಿಗಳನ್ನು ನೋಡುವಾಗ ಹೆಚ್ಚು ಶುಭ ಫಲಗಳು ಅಲ್ಲಿ ನಿಮಗೆ ಸಿಗೋದಿಲ್ಲ. ಅದಕ್ಕಾಗಿ ಇರುವಂತಹ ಈ ಕಾಲ ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಈ ಕಾಲವನ್ನು ನೀವು ಉತ್ತಮವಾದದಕ್ಕೆ ನೀವು ಉಪಯೋಗಿಸ್ಕೋಬೇಕು. ನಿಮ್ಮ ಭವಿಷ್ಯವನ್ನು ನೀವು ರೂಪಿಸ್ಕೊಳ್ಬೇಕು. ಭವಿಷ್ಯ ನಿರ್ಮಾಣವು ನಿಮ್ಮಿಂದಲೇ ಆಗಬೇಕಾಗಿದೆ. ಅಂದರೆ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ನಿಮ್ಮ ಭವಿಷ್ಯವನ್ನು ಇನ್ನೊಬ್ಬರು ಇನ್ನೊಬ್ಬರು ಮತ್ತೊಬ್ಬರು ರೂಪಿಸೋದಿಲ್ಲ. ನಿಮಗಾಗಿ ನೀವು ಸಾಧಿಸಬೇಕು, ನೀವು ಪ್ರಯತ್ನಿಸಬೇಕು. ಉತ್ತಮವಾದಂತಹ ಭವಿಷ್ಯವು ತುಲಾರಾಶಿಯವರಿಗೆ ನಿರ್ಮಾಣ ಆಗಲಿ. ಎರಡು ಮೂರು ವರ್ಷಗಳು ಒಳ್ಳೆಯ ಫಲಗಳನ್ನು ನೀವು ಪಡೆದುಕೊಳ್ಳುವಂತೆ ಆಗಬೇಕು ಅನ್ನುವುದನ್ನು ನಾನು ತಿಳಿಸ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.